ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಚವಳಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ, ಕರಿಬೇವು, ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ ಒಂದು 10ರಿಂದ 15 ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹುಚ್ಚೆಳ್ಳು ಪುಡಿ ಅಂತಾರೆ, ಗುರಳ್ ಪುಡಿನೂ ಅಂತಾರೆ ಇದಕ್ಕೆ. ಎಣ್ಣೆ, ಕೊಬ್ಬರಿ, ಖಾರ ಪುಡಿ 1.5 ಸ್ಪೂನಷ್ಟು, ಅರ್ಧ ಸ್ಪೂನು ಅರಿಶಿನ ಪುಡಿ, ಅರ್ಧ ಸ್ಪೂನು ಸಾಂಬಾರು ಪೌಡ್ರು, ಕೊತ್ತಂಬರಿ ಸೊಪ್ಪು, ಚವಳೆಕಾಯಿ ಈ ಥರ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ, ಒಂದು ಸಣ್ಣದು ಈರುಳ್ಳಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಸಣ್ಣದು. ಅದಕ್ಕೆ ಎಣ್ಣೆ ಹಾಕ್ತೀನಿ ಈಗ ಸ್ವಲ್ಪ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತೀನಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊತೀನಿ ಸಣ್ಣದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಇದು ಈ ಥರ. ಬೆಳ್ಳುಳ್ಳಿನೂ ಸ್ವಲ್ಪ ಫ್ರೈ ಆಗಿದ್ದಾವೆ, ಅದೇ ಥರ ಇದನ್ನು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಚವಳೆಕಾಯಿ ಹಾಕ್ಕೊತೀನಿ ಈಗ. ಇದನ್ನು ಸ್ವಲ್ಪ ಉರಿರಿ ಎಣ್ಣೆ ಒಳಗಿದ್ನ ಈ ಥರ ಎಣ್ಣೆ ಒಳಗೆ ಹಿಂಗೆ ಸ್ವಲ್ಪ ಕೈ ಆಡಿಸಿದ್ರೆ ಎಣ್ಣೆ ಎಲ್ಲ ಚೆನ್ನಾಗಿ ಉರಿಯುತ್ತೆ, ಮತ್ತು ಎಣ್ಣೆ ಒಳಗೂ ಸ್ವಲ್ಪ ಬೇಯುತ್ತೆ ಅದು. ಹಂಗಾಗಿ ಎಣ್ಣೆ ಒಳಗೆ ಸ್ವಲ್ಪ ಹುರ್ಕೋಬೇಕು ಈ ಥರ. ಹುರ್ಕೊಂಡಿದ್ದೀನಿ ಈ ಥರ ಒಂದು ನಿಮಿಷ ಇಷ್ಟ ಆಗಿದೆ. ಇದಕ್ಕೆ ಖಾರ ಉಪ್ಪು ಹಾಕ್ತೀನಿ ಈಗ. ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು, 3 ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ ನಾನು. ಅರ್ಧ ಸ್ಪೂನು ಮಸಾಲ ಪುಡಿ, ಸಾಂಬಾರು ಮಸಾಲ ಪೌಡ್ರು, ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದು 1.5 ಸ್ಪೂನಷ್ಟು ಗುರಾಳ್ ಪುಡಿ ಇದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಬೆಲ್ಲ, ಆಮೇಲೆ ಹಸಿ ಕೊಬ್ಬರಿ ಒಂದು ಸ್ವಲ್ಪ, ಒಂದು ಮುಷ್ಟಿ ಅಷ್ಟು ಒಂದು ಹಸಿ ಕೊಬ್ಬರಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಇದನ್ನ. ನಿಮಗೆ ಮಸಾಲೆ ಎಲ್ಲ ಜಾಸ್ತಿ ಬೇಕು ಅಂತಂದ್ರೂ ಹಾಕ್ಕೋಬೋದು. ನಾವು 3 ಜನಕ್ಕೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಇದನ್ನು. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪನೇ ನೀರು ಹಾಕ್ರಿ ಇದಕ್ಕೆ. ಒಂದು ಅರ್ಧ ಕಾಲು ಲೋಟದಷ್ಟು ನೀರು ಹಾಕ್ರಿ ಈ ಥರ. ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ಓಡಿಸ್ತೀನಿ ನಾನು ಇದನ್ನು ಮುಚ್ಚಿಬಿಟ್ಟು. ಈಗ ಒಂದು ವಿಷಲ್ ಆದಮೇಲೆ ತೋರಿಸ್ತೀನಿ ಪಲ್ಯ ಯಾವ ಥರ ಬಂದಿದೆ ಅಂತ.
A few moments later.
ಒಂದು ವಿಷಲ್ ಆಗಿದೆ, ಇದು ಹೇಗಾಗಿದೆ ಅಂತ ತೋರಿಸ್ತೀನಿ. ಈಗ ಈ ಥರ ಇಷ್ಟು ಈ ಥರ ಬಂದಿದೆ ನೋಡಿರಿ ಪಲ್ಯ.
ನೋಡಿ, ಒಂದು ವಿಷಲ್ ಹೊಡ್ಸಿದ್ದೀನಿ, ಇಷ್ಟು ಮೆತ್ತಗಾಗಿದೆ. ಇಷ್ಟು ಮೆತ್ತಗಾದರೆ ಸಾಕಿದು. ಚೆನ್ನಾಗಿ ಹೊಂದ್ಕೊಂಡಿದೆ. ಎಲ್ಲ ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಚೆನ್ನಾಗಿ ಮೆತ್ತಗೂ ಆಗುತ್ತೆ ಮತ್ತು ಜಲ್ದಿನೂ ಆಗುತ್ತೆ ನಮಗೆ. ಕೂಸ್ಕೊಂಡಿರೋದ್ರಿಂದ ನೀವು ನಾರ್ಮಲಾಗೂ ಬೇರೆ ಪಾತ್ರೆಯಲ್ಲಿ ಇಟ್ಬಿಟ್ಟು ಎಣ್ಣೆ ಒಳಗೆ ಹುರಿತಿರಲ್ಲ, ಒಂದು 5 ನಿಮಿಷ ಜಾಸ್ತಿ ಹುರ್ಸ್ಕೊಂಡು ನೀವು ಹಂಗೇನೆ ಬರೀ ಕುಕ್ಕರ್ ಮುಚ್ಚಲಾರ್ದಂಗೆ ಹಂಗೇನೂ ಹುರ್ಕೊಂಡು ಮಾಡ್ಬೋದು ನೀವು. ಹಂಗೂ ಬರುತ್ತೆ. ಈ ಥರ ಅರ್ಜೆಂಟ್ ಇದ್ದಾಗ ಈ ಥರ ಕುಕ್ಕರಲ್ಲಿ ಕೂಗ್ಸ್ಕೊಳಕ್ಕೂ ಎರಡು ಥರನೂ ಮಾಡ್ಕೋಬೋದು ನೀವು. ಚವಳಿಕಾಯಿ ಪಲ್ಯ ರೆಡಿ ಇದೆ. ಸಜ್ಜೆ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡ್ರಿ, ಹೇಗಿದೆ ಅಂತ ಕಮೆಂಟ್ ಮಾಡಿರಿ.